2 hours 51 minutes ತಗೊಂಡಿದೆ ನೋಡಿ. ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, ಹೊಸಪೇಟೆ, ಕೂಡ್ಲಿಗಿ, ಕೂಡ್ಲಿಗಿ ಡಿಪೋ. ಟೈಮ್ ಬಂದ್ಬಿಟ್ಟು 1:55. ಈಗ ಬಂದೆ ನೋಡಿ ರಾಯಚೂರಿಗೆ. ಇಲ್ಲಿ ನೋಡಿ, ಶ್ರೀಶೈಲಂ ಸಿಂಧನೂರು ಗಾಡಿ ಶ್ರೀಶೈಲಮಿಂದ ಬಂದಿದೆ. ಶ್ರೀಶೈಲಂ, ಅಚ್ಚಂಪೇಟ್, ವನಪರ್ತಿ, ಗದ್ವಾಲ್, ರಾಯಚೂರು, ಮಾನ್ವಿ, ಸಿಂಧ. ಓ, ಇನ್ನೊಂದು ರೂಟ್ ಇದು. ಕರ್ನೂಲ್ ಮೇಲೆ ಬರಲ್ಲ ನೋಡಿ, ಅಚ್ಚಂಪೇಟು ವನಪರ್ತಿ ಮೇಲೆ ಬರುತ್ತೆ. 1:50 ಈಗ ಟೈಮು. ಇನ್ನೊಂದು ರೂಟ್ ಇದು, ಕರ್ನೂಲ್ಗೆ ಬರಲ್ಲ. ರಾಯಚೂರು ಕುಷ್ಟಗಿ, ರಾಯಚೂರು ಮಾನ್ವಿ, ಸಿಂಧನೂರು, ಕುಷ್ಟಗಿ, ಕುಷ್ಟಗಿ ಡಿಪೋ. ಇಲ್ಲೊಂದು ವಾಯುವ್ಯ ಇದೆ. ರಾಯಚೂರು ಗಜೇಂದ್ರಗಡ, ರಾಯಚೂರು ಮಾನ್ವಿ, ಸಿಂಧನೂರು, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ ಡಿವಿಷನ್, ಗಜೇಂದ್ರಗಡ ಡಿಪೋ. Eicher bus. Raichur Manvi bus. Raichur Sirwar, Raichur. Hyderabad Bilagi, Hyderabad ಇಂದ ಬಂದಿದೆ. ಬೆಳಗ್ಗೆ ಕಾಣಲೇ ಇಲ್ಲಪ್ಪ ಈ ಬಸ್ಸು, ಎಲ್ಲಿತ್ತಿದು? Hyderabad Raichur, Hyderabad Raichur, Lingsugur, Ilkal, Bagalkot, Bilagi. BS6 ಗಾಡಿ ನೋಡಿ, ಬೀಳಗಿ ಡಿಪೋದು BS6 ಗಾಡಿ, ಫ್ರಂಟ್ ಡೋರ್. ರಾಯಚೂರು ಬಾಗಲಕೋಟೆ, ರಾಯಚೂರು ಸಿರವಾರ, ಲಿಂಗಸೂರು, ಇಳಕಲ್ಲು, ಹುನಗುಂದ, ಬಾಗಲಕೋಟೆ. Raichur Lingsugur non stop bus, Raichur third depot. ನಾನು ಬಂದಿದ್ದ ಬಸ್ ರಿಟರ್ನ್ ಮತ್ತೆ ಹಾಕೇ ಬಿಟ್ರು ಪ್ಲ್ಯಾಟ್ಫಾರ್ಮ್ಗೆ. ರಾಯಚೂರು ಕರ್ನೂಲ್ ಗಾಡಿ, ಸಿಂಧನೂರು ರಾಯಚೂರು, Kalaburagi bus, Kalaburagi third depot. ಎಲ್ಲಿಂದ ಬಂದಿದೆ ಇದು? ಚೌಡಾಪುರ, ಗೊಬ್ಬೂರು, ಕಲಬುರಗಿ. ಬೋರ್ಡ್ ಬೇರೆ ಇದೆ. ಪಕ್ಕದಲ್ಲಿರೋದು ಮಂತ್ರಾಲಯ ಕಲಬುರಗಿ ಗಾಡಿ. ಮಂತ್ರಾಲಯ ಗಾಣಗಾಪುರ, ಮಂತ್ರಾಲಯ ರಾಯಚೂರು, ದೇವದುರ್ಗ, ಶಹಾಪುರ, ಜೇವರ್ಗಿ, ಕಲಬುರಗಿ, ಗಾಣಗಾಪುರ. ರಾಯಚೂರು ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇದ್ದಾರೆ, ಮಂತ್ರಾಲಯ ಟು ಗಾಣಗಾಪುರ. ಹೊಡ್ತಿದೆ ಕಲಬುರಗಿ ಗಾಡಿ.
ಶ್ರೀಶೈಲಂ ವಿಜಯಪುರ, ಶ್ರೀಶೈಲಂ ವಿಜಯಪುರ ಗಾಡಿ. ಶ್ರೀಶೈಲಂ ಆತ್ಮಕೂರು, ದೋರ್ನಾಲು, ದೋರ್ನಾಲ್ ಆತ್ಮಕೂರು, ಕರ್ನೂಲ್, ರಾಯಚೂರು, ತಾಳಿಕೋಟೆ, ವಿಜಯಪುರ. ವಿಜಯಪುರ first depot. Time ಬಂದ್ಬಿಟ್ಟು 2 ಗಂಟೆಗೆ ಹೊರಡ್ತಿದೆ ನೋಡಿ ವಿಜಯಪುರಗೆ. Raichur Devadurga non stop Devadurga bus, BS6 ಗಾಡಿ. ಮಂತ್ರಾಲಯ ಸಿಂಧನೂರು ಗಾಡಿ, ಮಂತ್ರಾಲಯ ರಾಯಚೂರು ಮಾನವಿ ಸಿಂಧನೂರು. ಎಲ್ಲ ಕಾಲೇಜು ಸ್ಕೂಲು ಬಿಡೋ ಟೈಮು, ಸಿಟಿ ಬಸ್ಗೆ ಎಷ್ಟು ಜನ. ಕಾಕಿನಾಡ ಗಾಡಿ ಬಂತು ನೋಡಿ. ರಾಯಚೂರ ಇಲ್ಲಿಂದ ಹೊರಡೋದೇ ಅನ್ಸುತ್ತೆ ನನಗೆ ಗೊತ್ತಿರಂಗೆ. ಇಲ್ಲಿಂದ 4 KPSRTC super luxury ಗಾಡಿ ಹೊರಡುತ್ತೆ. ಇಲ್ಲಿಂದನೇ ಸ್ಟಾರ್ಟಿಂಗು. ರಾಯಚೂರು ಕಾಕಿನಾಡ ಇಲ್ಲಿಂದನೇ ಹೊರಡೋದು. 2:30ಗೆ ಹೊರಡುತ್ತೆ ನೋಡಿ. ರಾಯಚೂರು, ಕರ್ನೂಲು, ದೋರ್ನಾಲ್, ವಿನುಕೊಂಡ, ವಿಜಯವಾಡ, ತಣುಕು, ರಾವುಲಪಾಲಂ, ಕಾಕಿನಾಡ. ಇಲ್ಲಿಂದ ರಾಯಚೂರು ಕಾಕಿನಾಡ ಇದೆ. ರಾಯಚೂರು ಗುಡಿವಾಡ, ರಾಯಚೂರು ಗುಡಿವಾಡ ಎರಡಿದೆ. ರಾಯಚೂರು ಗುಡಿವಾಡ ಅನ್ಸುತ್ತೆ. ಮತ್ತು ರಾಯಚೂರು ಅವನಿಗಡ್ಡನ ಏನೋ ಇದೆಲ್ಲ ಅದೊಂದಿದೆ. ಟೋಟಲ್ 4 ಬಸ್ಸಸ್ ಇಲ್ಲಿಂದ ಸ್ಟಾರ್ಟಿಂಗು APSRTC super luxury. Hyderabad ಗಾಡಿ ನೋಡಿ ಇದು, ಬಳ್ಳಾರಿ Hyderabad. ಏನೋ ಜಗಳ ನಡೀತೈತೆ, ಏನೋ ಇಶ್ಯೂ ನಡೀತೈತೆ. ಬಳ್ಳಾರಿ Hyderabad ಗಾಡಿ, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ರಾಯಚೂರು, ಮೆಹಬೂಬ್ ನಗರ್, Hyderabad. ಯಾವುದಿದು ಬಸ್ಸು? ಬೀಳಗಿ Hyderabad. ಅವಾಗಲೇ Hyderabad ಬೀಳಗಿ ನೋಡಿದೆ, ಇದು ಬೀಳಗಿಯಿಂದ Hyderabad. ಎಂಟಿನೇ ಇದೆ ಆಲ್ಮೋಸ್ಟು Hyderabad ಗೆ. ಈಗ ಫಿಲ್ ಆಗುತ್ತೆ ನೋಡಿ ಅಲ್ಲಿ. Both BS6 front door bus, ವಾಯುವ್ಯ KKRTC. ನೋಡಿ ಇದು ಕರ್ನೂಲಿಂದ ಬಂದಿದೆ, ಕರ್ನೂಲ್ ಲಿಂಗ್ಸೂರ್ ಗಾಡಿ. ಟೈಮ್ ಬಂದು 8:25. ಮಧ್ಯಾಹ್ನ ಇಲ್ಲಿ ಸ್ವಲ್ಪ ವ್ಲಾಗ್ ಮಾಡಿ, ನೀವು ನೋಡೋದಲ್ಲ ಇಷ್ಟೊತ್ತು, ಅಷ್ಟೊಂದು ವ್ಲಾಗ್ ಮಾಡಿ ಹೋದ್ನಾ, ಚೆಕ್ ಇನ್ ಆದೆ ರೂಮ್ಗೆ. ಲಂಚ್ ತಗೊಂಬಂದು ತಿಂದ್ಬಿಟ್ಟು ಮಲ್ಕೊಂಡಿದ್ದೀನಿ, ಹಂಗೆ ಮಲ್ಕೊಂಬಿಟ್ಟಿದ್ದೀನಿ. ಎಡಿಟ್ ಮಾಡ್ತಾ ಮಾಡ್ತಾ ಹಂಗೆ ಮಲ್ಕೊಂಬಿಟ್ಟಿದ್ದೀನಿ. ಎಚ್ಚರ ಆಗಿದೆ 8 ಗಂಟೆಗೆ. ಯಾವ ವಿಜಯವಾಡ ಗಾಡಿ ಇರಬೇಕು, ನಾನ್ AC sleeper, Gangavathi ಗಾಡಿ ಇರಬೇಕು. ಬನ್ನಿ ನೋಡುವ. ಈ ಟೈಮಲ್ಲಿ ಅದು ಬಿಟ್ಟರೆ ಇನ್ಯಾವುದಿಲ್ಲ. ಮಧ್ಯಾಹ್ನ ಒಂದು ಬಿಡುತ್ತಲ್ಲ ಸಾಯಂಕಾಲ ಗಾಡಿ, ಎಷ್ಟು ಬೇಗ ಬಂತು ಆದ್ರೂ.
ಫಸ್ಟ್ ಇದ್ದರೆ ಫಸ್ಟ್ ಬಸ್ ಇರಬೇಕು ಗಂಗಾವತಿ ವಿಜಯವಾಡ. ಯಾಕಂದರೆ ಎರಡು ಬಸ್ ಇದೆ. ಎಸ್, ಕರೆಕ್ಟ್, ಫಸ್ಟ್ ಬಸ್ಸೇ Gangavathi Vijayawada non AC sleeper. Gangavathi, Sindhanur, Manvi, Raichur, Kurnool, Dornal, Narasaraopet, Guntur, Vijayawada, Gangavathi depot. ನಿನ್ನೆ ವಿಜಯವಾಡದಲ್ಲಿ ನೋಡಿದ ಬಸ್ ಇದೆಲ್ಲ. ಓ, ಮೀರಜ್ ಗಾಡಿ, ರಾಯಚೂರು ಮೀರಜ್ ಇಂಟರ್ಸ್ಟೇಟ್ ಬಸ್ಸು. ರಾಯಚೂರು, ದೇವದುರ್ಗ, ಜಾಲಹಳ್ಳಿ, ತಿಂತಣಿ, ಹುಣಸಗಿ, ತಾಳಿಕೋಟೆ, ವಿಜಯಪುರ, ಅಥಣಿ, ಕಾಗವಾಡ, ಮೀರಜ್. ರಾಯಚೂರು ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ರಾಯಚೂರು ಮೀರಜ್ ಬಸ್ಸು 8:30 ಪ್ಲ್ಯಾಟ್ಫಾರ್ಮಲ್ಲಿದೆ. ಹೊರಡುತ್ತೀಗ 8:30ಗೆ. ಹಾಂ, ಬಂದ್ರಲ್ಲ, 8:30ಗೆ ಬಿಡುತ್ತೆ ನೋಡಿ ಇಲ್ಲಿಂದ. ಇಂಟರ್ಸ್ಟೇಟ್ ಬಸ್ ಇದು, ಎರಡು ಇಂಟರ್ಸ್ಟೇಟು. ಇದು ಮಹಾರಾಷ್ಟ್ರಗೆ, ಇದು ಆಂಧ್ರ ಪ್ರದೇಶ್ಗೆ. ಯಾವುದೋ ಗಾಡಿ ಆಲ್ರೆಡಿ ಹೊರಟಿದೆ. KSRTCನ ಇದ್ದರೆ ಶಿವಮೊಗ್ಗ ಇಲ್ಲ ಭದ್ರಾವತಿ ಇರುತ್ತೆ ಗಾಡಿ ಅದು. ಬನ್ನಿ, ಈ ಕಡೆ ಬರುತ್ತೆ. ಯಾಕಂದರೆ ಶಕ್ತಿನಗರ ಗಾಡಿಗಳಿದೆ. ಒಂದು ಸಾಗರ ಡಿಪೋ, ಒಂದು ಭದ್ರಾವತಿ ಡಿಪೋ, ಎರಡರಲ್ಲಿ ಒಂದಿರುತ್ತೆ ನೋಡಿ ಅದು. ಅದು ಬಿಟ್ಟರೆ KsrtC ಇನ್ಯಾವುದು ಇಲ್ಲ ಈ ಕಡೆಗೆ. ಯಾವುದು ಶಿವಮೊಗ್ಗ ಕಾಣಿಸ್ತು, KA 14 ಶಿವಮೊಗ್ಗನೇ. ಭದ್ರಾವತಿ ಡಿಪೋ ಹೇಳಿದ್ನಲ್ಲ. Shaktinagar, Raichur, Manvi, Sindhanur, Gangavathi, Hosapete, Harapanahalli, Harihara, Honnali, Shivamogga, Bhadravati. Leyland Azad built bus 8:30ಗೆ ಹೊರಡ್ತಿದೆ ನೋಡಿ ಶಿವಮೊಗ್ಗ ಭದ್ರಾವತಿಗೆ. ಟೋಟಲ್ ಎರಡು ಬಸ್ ಇದೆ, ಒಂದು ಸಾಗರ ಡಿಪೋದು, ಒಂದು ಭದ್ರಾವತಿ ಡಿಪೋದು. ಅದು APSRTCದು ಡಿಪೋಗೆ ಹೋಗ್ತಾ ಇದೆ ಅದು ಗಾಡಿ. ಇದ್ಯಾವುದು ಗುಡಿವಾಡ ಗಾಡಿನ? ಚಿರಾಲ ಗಾಡಿ, ಅದ್ದಂಕಿ ಚಿರಾಲ, ಶಾಪುರ ಚಿರಾಲ ಬಸ್ಸು, ಚಿರಾಲ ಡಿಪೋ. ಎರಡು ಎರಡು ರೂಟಲ್ಲಿದೆ ಇದು ಚಿರಾಲಾಗೆ. ಶಾಪುರಿಂದ ನೀವು ನೋಡಿರ್ತೀರ ಹಳೆ ವಿಡಿಯೋದಲ್ಲಿ, ಎರಡೆರಡು ಬಸ್ ಇರುತ್ತೆ, ನಿಂತಿರುತ್ತೆ ಶಾಪುರ ಬಸ್ ಸ್ಟ್ಯಾಂಡಲ್ಲಿ. ಅಂದರೆ ಸೇಮ್ ಕರ್ನೂಲು ಇದತ್ರ ಸೇಮೇ ರೂಟು. ಅಲ್ಲೋಗ್ಬಿಟ್ಟು ಈ ಚಿರಾಲಾಗೆ ಎರಡು ರೂಟಲ್ಲಿ ಹೋಗುತ್ತೆ, ಅಷ್ಟೇ ಡಿಫ್ರೆನ್ಸು. ಎರಡು ಬಸ್ ಇದೆ ಸೂಪರ್ ಲಕ್ಸುರಿ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಇದೇ ವಿಡಿಯೋದ ಸ್ಟಾರ್ಟಿಂಗಲ್ಲಿ ರಾಯಚೂರಿಂದ ಟೋಟಲ್ 4 ಸೂಪರ್ ಲಕ್ಸುರಿ ಬಿಡುತ್ತೆ. ಒಂದು ಕಾಕಿನಾಡ, 2 ಗುಡಿವಾಡ, ಒಂದು ಅವನಿಗಡ್ಡನೋ ಏನೋ ಇದೆ. ಇಷ್ಟು ಗಾಡಿಗಳು ಬಿಡ್ತಾವೆ ನೋಡಿ, ಸೂಪರ್ ಲಕ್ಸುರಿನೇ ಎಲ್ಲನೂ. ಮತ್ತೆ.